ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಅಂಬೇಡ್ಕರ್ ವಿವಿದ್ದೋದ್ದೇಶ ಸಹಕಾರ ಸಂಘ ಮಂಡ್ಯ ತಾಲೂಕು ಶಾಖೆಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಜರುಗಿತು.... ಕಾರ್ಯಕ್ರಮವನ್ನು ನಳಂದ ವಿಶ್ವವಿದ್ಯಾಲಯದ ಆಯುಷ್ಮಾನ್ ಬೋಧಿದತ್ತ ಬಂತೇಜಿರವರು ಉದ್ಘಾಟಿಸಿದರು.... ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎ.ವಿ.ಎಸ್.ಎಸ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಆಯುಷ್ಮಾನ್ ರಾಮಣ್ಣ ರವರು ವಹಿಸಿದ್ದರು....
ಸಿ ಡಿ ವಿಜಯ್ ಕುಮಾರ್ ಡಿ ಪ್ರೋತ್ಸಾಹವನ್ನು ಕೊಡಬೇಕು.
ಹೇಳ್ತಾ, ಮುಂಚೆ ನಾನು ಎ ವಿ ಎಸ್ ಎಸ್ನ ಪರಿಚಯ ಹೆಂಗಾಯಿತು ಅಂತಂದರೆ, ಒಂದು ಪ್ರಬಂಧ ಸ್ಪರ್ಧೆ ಏರ್ಪಡಿಸಿದ್ರು. ಮೊಟ್ಟ ಮೊದಲ ಬಾರಿಗೆ ಎ ವಿ ಎಸ್ ಎಸ್ ಹೆಸರನ್ನು ನಾನು ಕಂಡ್ಕೊಂಡದ್ದೇ ಆ ಪ್ರಬಂಧ ಸ್ಪರ್ಧೆಯಲ್ಲಿ. ಈ ಎ ವಿ ಎಸ್ ಎಸ್ನ ನಾನು ಕೂಡ ಒಬ್ಬ ಸಾಮಾನ್ಯ ಷೇರುದಾರನಾಗಿ, ಸಾಮಾನ್ಯ ಸದಸ್ಯನಾಗಿ, ಒಂದು ಕಾರ್ಯಕಾರ ಮಂಡಳಿ ಎ ವಿ ಎಸ್ ಎಸ್ Mandya ಇವತ್ತು ತನ್ನ ಎಷ್ಟು ಪರಿಶ್ರಮ ಹಾಕಿ ಒಂದು ಸಂಸ್ಥೆಯನ್ನು ಬೆಳೆಸೋ ನಿಟ್ಟಿನಲ್ಲಿ ಹಗಲು ರಾತ್ರಿ ಅವರು ಶ್ರಮಿಸ್ತಾ ಇದ್ದಾರೆ ಅನ್ನೋದು ನಾನು ತಿಳಿದಿದ್ದೇನೆ, ಹತ್ತಿರದಿಂದ ಬಂದ ತಿಳಿದಿದ್ದೇನೆ. ಅದೇ ರೀತಿಯಾಗಿ ಸಹಕಾರ ಕ್ಷೇತ್ರದಲ್ಲಿ ಅದರಲ್ಲೂ ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜನಾಂಗಕ್ಕೆ ಸಂಬಂಧಪಟ್ಟಂಥ ಒಂದು ಸಹಕಾರ ಒಂದು ಸಂಘವನ್ನು ಓಪನ್ ಮಾಡಿ ಅದನ್ನು ಈ ಒಂದು ದೊಡ್ಡ ಹಂತಕ್ಕೆ ಹೆಮ್ಮರವಾಗಿ ಬೆಳೆಸಿರುವಂತಹ ನಮ್ಮ ಕಂಬಳ ರಾಮಣ್ಣವರಿಗೆ ನಾನು ಹೃತ್ಪೂರ್ವಕವಾದಂತಹ ನನ್ನ ಒಂದು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಮುಂದುವರೆದು ಅತಿ ಕಡಿಮೆ ಅವಧಿಯಲ್ಲಿ ಸರಿಸುಮಾರು ಹತ್ತತ್ರ ಎರಡು ಸಾವಿರ ಷೇರ್ದಾರನಾಗಿ ಮಾಡಿರುವಂಥದ್ದು ಈ ಮಂಡ್ಯ ಒಂದು ನಿರ್ವಹಣಾ ಸಮಿತಿಯ ಒಂದು ದೊಡ್ಡ ಸಾಧನೆ, ಎರಡು ವರ್ಷದ ಒಂದು ಸಣ್ಣ ಅವಧಿಯಲ್ಲಿ.
ಯಶಸ್ವಿ ಯೋಜನೆ ಕಾರ್ಡ್ ಸಿಗ್ತಾ ಇತ್ತು. ಈಗ ನಿಮ್ಮ ಹತ್ರ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರಾಗಲಿಕ್ಕೆ ಜಮೀನಿಲ್ಲದೆ ಇರೋರಿಗೆ ಆ ಸೌಲಭ್ಯ ಇಲ್ಲ, ಹೌದ್ ತಾನೆ? ಈಗ ಎ ವಿ ಎಸ್ ಎಸ್ನ ಸಹಕಾರ ಸಂಘದ ಅಧ್ಯಕ್ಷರಾಗಿರೋದ್ರಿಂದ ಪ್ರತಿಯೊಬ್ಬ ಸದಸ್ಯನನ್ನು ಈಗ ಐದು ಲಕ್ಷ ಆರೋಗ್ಯದ ಆ, ಏನು ಸೌಕರ್ಯ ನೀಡ್ತಕ್ಕಂಥ ಯಶಸ್ವಿನಿ ಕಾರ್ಡು ನಿಮಗೆ ಲಭ್ಯ ಆಗ್ತಾ ಇದೆ. ಏ ಒಂದು ನೀವು ಕಟ್ಟಿರೋದೆಷ್ಟು? ಒಂದು ಶೇರ್ ಎಷ್ಟು ಇಲ್ಲಿಗೆ? ಸಾವಿರದ ಇನ್ನೂರ ಐವತ್ತು ರೂಪಾಯಿ. ನೀವು ಕಟ್ಟಿರೋದು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಆದರೆ ಎ ವಿ ಎಸ್ ಎಸ್ ಸಹಕಾರ ಸಂಘದ ಶೇರ್ದಾರ ಆಗಿರೋದ್ರಿಂದ ನಿಮಗೆ ಐದು ಲಕ್ಷ ರೂಪಾಯಿಗಳ ಆರೋಗ್ಯ ವಿಮೆ ಸಿಗ್ತಾ ಇದೆ.
ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಕಟ್ಟಿರೋ ಸಾವಿರದ ಇನ್ನೂರ ಐವತ್ತು, ಆದ್ರೆ ನಿಮ್ಮ ಕುಟುಂಬಕ್ಕೆ ಐದು ಲಕ್ಷವನ್ನ ವಾಪಸ್ ಎ ವಿ ಎಸ್ ಎಸ್ ಕೊಡ್ತಾ ಇದೆ. ಈಗ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಹೆಚ್ಚ, ಐದು ಲಕ್ಷ ರೂಪಾಯಿ ಹೆಚ್ಚ. ನೀವು ಹಿಂಗ ಆಲೋಚನೆ ಮಾಡಬೇಕು. ಆಗ್ತಾ ಇದೆ ಮಂಡ್ಯದಲ್ಲಿ ಈ ಪ್ರಮಾಣದಲ್ಲಿ ಎ ವಿ ಎಸ್ ಎಸ್ ನ ಷೇರುದಾರರಾಗಿ ಅದಕ್ಕೆ ಶಕ್ತಿ ತುಂಬಿರ್ತಕ್ಕಂಥ ಎಲ್ಲ ಮಹಿಳಾ ಸಂಘದ ತಾಯಂದಿರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸಹ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳ್ಬೇಕು ನಿಮಗೆ. ಈ ಕೋಆಪರೇಟಿವ್ ಜಗತ್ತಿದೆಯಲ್ಲ, ಕೋಆಪರೇಟಿವ್ ಸೊಸೈಟಿ ಜಗತ್ತಿದೆಯಲ್ಲ, ಅದು ಎರಡೇ ಎರಡು ವರ್ಗದ ಕೈಯಲ್ಲಿರೋದು ಕರ್ನಾಟಕದಲ್ಲಿ. ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತ ಸಮುದಾಯದ ಕೈಯಲ್ಲಿದೆ, ದಕ್ಷಿಣ ಕರ್ನಾಟಕದಲ್ಲಿ ಒಕ್ಕಲಿಗ ಸಮಾಜದ ಕೈಯಲ್ಲಿದೆ. ಕೇಂದ್ರ ರಾಜ್ಯ ಸರ್ಕಾರಗಳ ಸಾವಿರಾರು ಕೋಟಿ ದುಡ್ಡು ಆ ಎರಡೂ ಸಮುದಾಯಗಳಿಗೆ ಕೋಆಪರೇಟಿವ್ ಬ್ಯಾಂಕ್ ಮುಖಾಂತರ, ಸೊಸೈಟಿಗಳ ಮುಖಾಂತರ ಹೋಗುತ್ತೆ. ನಾವು ಎಸ್ ಸಿ ಎಸ್ ಟಿಗಳು ಈ ಕೋಆಪರೇಟಿವ್ ವ್ಯಾಪ್ತಿಗೆ, ಜಗತ್ತಿಗೆ ಈಗ ತಾನೇ ಕಂಡುಬಿಡ್ತಾ ಇದ್ದೀವಿ. ನಿಮ್ಗೆ ಇನ್ನೂ ಗೊತ್ತಿಲ್ಲ, ನಾವು ಈಗ ತಾನೇ ಕಂಡುಬಿಡ್ತಾ ಇದ್ದೀವಿ. ಎ ವಿ ಎಸ್ ಎಸ್ ಹನ್ನೆರಡು ವರ್ಷ ಆಯ್ತಾ? ಹನ್ನೆರಡು ವರ್ಷ ಆಗಿದೆ. ಇವತ್ತಿಗೂ ನಮ್ಮ ಪಾಲು ಕೋಆಪರೇಟಿವ್ ಸೆಕ್ಟರ್ ಅಲ್ಲಿ not even two percent, ಎರಡು ಪರ್ಸೆಂಟು ಇಲ್ಲ. ಈ ಕೋಆಪರೇಟಿವ್ ಜಗತ್ತು ಹೆಂಗಿದೆ ಅಂತಂದ್ರೆ, ನಾವು ಐದು ಪರ್ಸೆಂಟ್ ಹಾಕಿದ್ರೆ ಆ ಕಡೆಯಿಂದ ಹತ್ತು ಪರ್ಸೆಂಟ್ ಬರುತ್ತೆ. ನಾವು ನೂರು ರೂಪಾಯಿ ಹಾಕಿದ್ರೆ ಇನ್ನೂರು ರೂಪಾಯಿ ಬರುತ್ತೆ. ಆದ್ರೆ ನಮ್ಗೆ ಗೊತ್ತಿಲ್ಲ ಇದು. ಮತ್ತೆ ಈ ಕೋಆಪರೇಟಿವ್ ಸೊಸೈಟಿ ವ್ಯಾಪ್ತಿ ಒಳಗಡೆ ಅನೇಕ ಸೌಲಭ್ಯಗಳು ಪಡ್ಕೊಬೋದು. ಈಗ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.